Hey guys, welcome back to another vlog. ನಾನಿವತ್ತು ಈ ಚಾನಲಲ್ಲಿ for the first time what's in my bag video ಮಾಡ್ತಾಯಿದ್ದೀನಿ. ಸುಮಾರು ಜನ ಕೇಳ್ತಾಯಿದ್ರು, ಯಾವಾಗಲೂ ಈ ಬ್ಯಾಗ್ ನಿಮ್ಮ ಜೊತೆಲಿ ಇದ್ದಂಗೆ ಇರುತ್ತಲ್ಲ, ಏನಿದೆ ಈ ಬ್ಯಾಗಲ್ಲಿ ನಮಗೂ ಹೇಳಿ ಅಂತ. ಸೊ ನಾನಿವತ್ತು what's in my bag video ಮಾಡೋಣ ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಆದರೆ ಅಭಿ ನಾನು ಈ ಆಟಕ್ಕಿಲ್ಲ ಅಂತ ಹೋಗ್ಬಿಟ್ಟಿದ್ದಾನೆ. ಸೊ ನಾನೇ ಮಾಡ್ತಾಯಿದ್ದೀನಿ what's in my bag video, because this is my bag. So ಫಸ್ಟಿಗೆ ಈ ಬ್ಯಾಗ್ ಬಗ್ಗೆ ಹೇಳ್ಬಿಡ್ತೀನಿ. ಈ ಬ್ಯಾಗ್ ಬಂದು ಗೆಸ್ದು. ಇದನ್ನು ನಾನು ಜರ್ಮನಿಗೆ ಬಂದು ಸ್ಟಾರ್ಟಿಂಗಲ್ಲಿ ಫಸ್ಟ್ ಮಂತಲ್ಲೇ ತೊಗೊಂಡಿದ್ದು. ಸೊ ಸ್ವಲ್ಪ ಬಡ್ಜೆಟಲ್ಲಿ ಇದ್ದಿದ್ದರಿಂದ ಆವಾಗ ಅಭಿ ನನಗೆ ಹಂಡ್ರೆಡ್ ಯೂರೋಸ್ ಬಡ್ಜೆಟ್ ಕೊಟ್ಟಿದ್ದ. ಸೊ ಲೋ ಬಡ್ಜೆಟ್ ಬ್ಯಾಗ್ ಇದು. I think ninety eight or ninety nine euros ಕೊಟ್ಟು ತೊಗೊಂಡಿದ್ದೆ ಈ ಬ್ಯಾಗ್ನ. ಇದನ್ನು ತೊಗೊಳ್ಳೋವಾಗಲೇ ಅದಕ್ಕೆ ಬ್ಯಾಕ್ ಪ್ಯಾಕ್ ತೊಗೊಂಡಿದ್ದೆ, ಎಲ್ಲಿಗೋದ್ರೂ ಹಾಕೊಂಡು ಹೋಗೋ ಥರ ಇರಬೇಕು ಅಂತ. ತುಂಬ ಸ್ಟರ್ಡಿಯಾಗಿದೆ. ಒಂದೂವರೆ ವರ್ಷ ಆಯಿತು. ಒಂದೂವರೆ ವರ್ಷದಲ್ಲಿ ninety nine percent of the time ನಾನು ಇದೇ ಬ್ಯಾಗ್ ಯೂಸ್ ಮಾಡ್ತಾ ಇರೋದು. ನನ್ನ ಹತ್ರ ಸುಮಾರು ಬ್ಯಾಗ್ಸ್ ಇದೆ ಬೇರೆದೂ, ಆದರೆ ನನಗೆ ಶೋಲ್ಡರ್ ಬ್ಯಾಗ್, ಸ್ಲಿಂಗ್ ಬ್ಯಾಗ್ಗಿಂತ ಇಲ್ಲಿ ಬ್ಯಾಕ್ ಪ್ಯಾಕ್ ಕಂಫರ್ಟೇಬಲ್ ಅನಿಸುತ್ತೆ, ಯಾಕೆಂದರೆ ತುಂಬ ಜಾಸ್ತಿ ಐಟಮ್ಸ್ ಇಟ್ಕೊಂಡು ಓಡಾಡ್ತೀನಿ ನಾನು. ಸೊ ಬನ್ನಿ, ಇವತ್ತು ನನ್ನ ಬ್ಯಾಗಲ್ಲಿ ಏನಿದೆ ಅಂತ ಹೇಳ್ಬಿಡ್ತೀನಿ. ಫಸ್ಟ್ ಆಫ್ ಆಲ್, ಇವತ್ತು ಆಫೀಸಿಂದ ಬಂದೀನಿ. ನಾನು ಆಫೀಸ್ಗೂ ಇದೇ ಬ್ಯಾಗ್ ಯೂಸ್ ಮಾಡೋದು. ಬರೀ ಆಫೀಸ್ಗಲ್ಲ, ಆಫೀಸ್ಗೆ, ಹೊರಗಡೆ ಹೋದರೆ, ಟ್ರಿಪ್ಗೆ ಹೋದರೆ, ಹಿಂಗೆ ಕ್ಯಾಶುವಲಾಗಿ ವಾಕ್ ಹೋದರೆ, ಎಲ್ಲೋದ್ರೂ ಇದೇ ಬ್ಯಾಗ್ ತೊಗೊಂಡು ಹೋಗ್ತೀನಿ. ಸೊ ಆಲ್ಮೋಸ್ಟ್ ಎಲ್ಲ ಟೈಮಲ್ಲೂ ಈ ಬ್ಯಾಗಲ್ಲಿ ಇರೋ ಐಟಮ್ಸ್ ಇದ್ದೇ ಇರುತ್ತೆ. ಸೊ ಇವತ್ತು ಆಫೀಸಿಂದ ಬಂದು ಹಂಗೆ ಏನಂತಾರೆ, ರಿಯಲ್ ಆಗಿ ನನ್ನ ಬ್ಯಾಗಲ್ಲಿ ಏನಿರುತ್ತೆ ಅದನ್ನೇ ತೋರಿಸ್ತಾ. ಏನು ಫ್ಯಾನ್ಸಿ ಐಟಮ್ಸ್ ಇಲ್ಲ ಈ ಬ್ಯಾಗಲ್ಲಿ, ಎಲ್ಲ ಎಸೆನ್ಷಿಯಲ್ಸೇ ಇರೋದು. ಸೊ ನೋಡೋಣ ಬನ್ನಿ ಏನಿದೆ ನನ್ನ ಬ್ಯಾಗಲ್ಲಿ ಅಂತ. ಫಸ್ಟ್ ಆಫ್ ಆಲ್, ತುಂಬ ಹೆವಿ ಇದೆ ಬ್ಯಾಗು, ಯಾಕಂದರೆ ಲ್ಯಾಪ್ಟಾಪ್ ಇದೆ ಸದ್ಯಕ್ಕೆ ಇದರಲ್ಲಿ. ಸೊ ಫಸ್ಟಿಗೆ ಅದನ್ನು ತೆಗೆದುಬಿಡೋಣ. ಆಫೀಸಿಂದ ಬಂದಿರೋದ್ರಿಂದ ಆಫೀಸ್ ಲ್ಯಾಪ್ಟಾಪು. ನಾನು ಫಸ್ಟಿಗೆ ಈ ಬ್ಯಾಗು ಲ್ಯಾಪ್ಟಾಪ್ ಹಿಡ್ಸಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಸಿಕ್ಸ್ಟೀನ್ ಇಂಚ್ ಲ್ಯಾಪ್ಟಾಪ್ ಹಿಡ್ಸುತ್ತೆ ಈ ಬ್ಯಾಗಲ್ಲಿ. ಸೊ ಅದು ಗೊತ್ತಾದ್ಮೇಲಂತೂ ಆಫೀಸ್ಗೂ ಇದನ್ನೇ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಆಮೇಲೆ ಚೇಂಜ್ ಮಾಡೋಣ ಅಂದ್ಕೊಂಡೆ, ಬಟ್ ಚೇಂಜ್ <laughs> ಮಾಡಲಿಲ್ಲ, ಇದನ್ನೇ ಕಂಟಿನ್ಯೂ ಮಾಡ್ತಾಯಿನಿ ಇನ್ನು. ಅದಾದಮೇಲೆ ಹೆಡ್ಫೋನು, ಆಫೀಸಲ್ಲಿ ಮೀಟಿಂಗ್ ಎಲ್ಲ ಯೂಸ್ ಮಾಡೋಕ್ಕೆ ಹೆಡ್ಫೋನ್ ಇಟ್ಕೊಂಡಿದ್ದೀನಿ. ಆದರೆ ಹೆಡ್ಫೋನ್ ಕಡಿಮೆನೇ ನಾನು ಯೂಸ್ ಮಾಡೋದು, ಯಾವಾಗಲೂ ಕ್ಯಾರಿ ಮಾಡೋಲ್ಲ. ಒಂದೊಂದು ಸಲ ಬ್ಯಾಗಲ್ಲಿ ಸ್ಪೇಸ್ ಇಲ್ಲ ಅಂದರೆ ಇದನ್ನು ತೆಗೆದುಬಿಡ್ತೀನಿ. ಅದು ಬಿಟ್ಟರೆ ತುಂಬ ಹೆವಿ ಇರೋ ಐಟಮ್ ಅಂದರೆ ಇದು. ಈ ಸ್ಟ್ಯಾನ್ಲಿ ಕಪ್ ಇವತ್ತು ತೊಗೊಂಡೋಗಿದ್ದೆ, ಈಗ ಒಂದು ಎರಡು ಮೂರು ದಿನದಿಂದ ತೊಗೊಂಡೋಗ್ತಾ ಇದೀನಿ. ಬಟ್ ಇದು ತುಂಬ ಇನ್ಕನ್ವೀನಿಯೆಂಟು, ಮನೆಯಿಂದ ನೀರು ತೊಗೊಂಡು ಹೋಗೋಕ್ಕಾಗಲ್ಲ, ಆಫೀಸ್ಗೆ ಹೋಗ್ಬಿಟ್ಟು ನೀರು ತುಂಬ್ಕೊಬೇಕು, ಏಕೆಂದರೆ ಇದು ಲೀಕ್ ಆಗುತ್ತೆ. ಸೊ ಇನ್ಮೇಲೆ ತೊಗೊಂಡೋಗೋದು ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ನಾನು ಮುಂಚೆ ಈ ಬಾಟಲ್ ತೊಗೊಂಡೋಗ್ತಿದ್ದೆ, ಸೊ ಇನ್ಮೇಲೂ ಇದೇ ಬಾಟಲಲ್ಲಿ ತೊಗೊಂಡೋಗೋಣ ನೀರು ಅಂತ ಅಂದ್ಕೊಂಡಿದ್ದೀನಿ. ಇದು ತುಂಬ ಕನ್ವೀನಿಯೆಂಟ್ ಕೂಡ, ನೀರು ಅಷ್ಟೇ ಇಡ್ಸುತ್ತೆ ಇದರಲ್ಲೂ, ಆದರೆ ಲೀಕ್ ಆಗಲ್ಲ ಇದು. ಸೊ ಮತ್ತೆ ನೀರು ಉಳಿದ್ರೆ ವಾಪಸ್ ಮನೆಗೆ ತೊಗೊಂಬರ್ಬೋದು, ಅದರಲ್ಲಿ ಮತ್ತೆ ನೀರೆಲ್ಲ ಚೆಲ್ಲಕ್ಕೆ ಇನ್ನೊಂದ್ಸಲಿ ಹೋಗ್ಬೇಕಾಗತ್ತೆ. ಸೊ ಅದನ್ನು ಇದರ ಆಫೀಸಲ್ಲೇ ಇಟ್ಬಿಡಬೇಕು, ಅಥವಾ ಮನೇಲಿರಬೇಕು, ಕ್ಯಾರಿ ಮಾಡೋಕ್ಕೆ ಕಷ್ಟ ಸ್ಟ್ಯಾನ್ಲಿ ಕಪ್ಪು. ಅದು ಬಿಟ್ಟರೆ ಲ್ಯಾಪ್ಟಾಪ್ದು ಚಾರ್ಜರ್ ಇದೆ, ಇದೇ ಒಂದಷ್ಟು ವೆಯ್ಟ್ ಇದೆ ಆ್ಯಕ್ಚುಲಿ. ಲ್ಯಾಪ್ಟಾಪು ಲ್ಯಾಪ್ಟಾಪ್ ಚಾರ್ಜರ್ ತೆಗೆದ್ರೆ ಬ್ಯಾಗ್ ಫುಲ್ ಲೈಟ್ ಅನಿಸುತ್ತೆ ಇವಾಗ. ಸೊ ಇಷ್ಟು ಐಟಮ್ಮು ನಾನು ಯಾವಾಗಲೂ ಆಫೀಸಿಗೆ ತೊಗೊಂಡು ಹೋಗುವಾಗಿರುತ್ತೆ. ಇದನ್ನು ಬಿಟ್ಟು ಇದರಲ್ಲಿ ಏನಿದೆ ಇದು ಯಾವಾಗಲೂ ಬ್ಯಾಗಲ್ಲೇ ಇರುತ್ತೆ. ಸೊ ಇನ್ನೆಲ್ಲೋದ್ರೂ ಈ ಬ್ಯಾಗ್ ತೊಗೊಂಡು ಹೋಗ್ತೀನಿ, ಲ್ಯಾಪ್ಟಾಪ್ ಮತ್ತು ಚಾರ್ಜರ್ ಎಲ್ಲ ತೆಗೆದ್ಬಿಟ್ಟು. ಅದು ಬಿಟ್ಟರೆ ಒಂದು ಬಾಟಲ್ ಆ್ಯಡ್ ಮಾಡ್ಕೊಂಡಿರ್ತೀನಿ ಅಷ್ಟೇ. ಅದು ಬಿಟ್ಟರೆ ತುಂಬ ಎಸೆನ್ಷಿಯಲ್ ಆಗಿರೋ ಐಟಮ್ ಅಂದರೆ ಅಂಬ್ರೆಲ್ಲ. ಇದು ಯಾವಾಗಲೂ ನನ್ನ ಬ್ಯಾಗಲ್ಲಿರುತ್ತೆ. ಬಿಸಿಲಿದ್ರು, ಮಳೆ ಬಂದರು, ಸ್ನೋಫಾಲ್ ಆದರೂ ಯಾವಾಗಲೂ ಇದೇ ಅಂಬ್ರೆಲ್ಲ ನಾನು ಯೂಸ್ ಮಾಡೋದು. ಸೊ ಇದನ್ನು ಎಲ್ಲ ಸೀಸನಲ್ಲೂ ಇಟ್ಕೊಂಡಿರ್ತೀನಿ ನನ್ನ ಬ್ಯಾಗಲ್ಲಿ. ಅಂಬ್ರೆಲ್ಲ ಎಲ್ಲೇ ಹೊರಗೆ ಹೋಗಲ್ಲ ನಾನು. ಅದು ಬಿಟ್ಟರೆ ಇಲ್ಲೊಂದು ಪೌಚ್ ಇದೆ. ಇದರಲ್ಲಿ ಇದು ನಾನು ಮೈಸೂರಲ್ಲಿದ್ದಾಗ ಮಿನಿಸೋಲ್ ತೊಗೊಂಡಿದ್ದ ಪೌಚು. ಆಗಲೇ ಸುಮಾರು ವರ್ಷ ಆಗಿದೆ, ಬಟ್ ಇದನ್ನ ಯೂಸ್ ಮಾಡ್ತಾಯಿದ್ದೀನಿ ನಾನು. ಇದರಲ್ಲಿ ಹೀಗೆ ವೈರ್ಸ್ ಇದೆ. ಇದರಲ್ಲಿ ನಂದು ಮೊಬೈಲ್ ಚಾರ್ಜರ್ ವೈರು ಮತ್ತು ನನ್ನ ವಾಚ್ ಚಾರ್ಜ್ ಮಾಡೋಕ್ಕೆ ಆಫೀಸಲ್ಲಿ ವೈರ್ಸ್ ಇಟ್ಕೊಂಡಿದ್ದೀನಿ. ಸೊ ಇದು ಒಂದು ಪೌಚ್, ಇದು ಯಾವಾಗಲೂ ಇರುತ್ತೆ. ಇದನ್ನು ಬಿಟ್ಟರೆ ಏರ್ಪಾಡ್ಸ್ ಇದೆ. ಇದ್ರ ಕವರ್ ಹಳೇದಾಗ್ಬಿಟ್ಟಿದೆ, ಗ್ರೀನ್ ಕಲರು. ಇವಾಗ ಜಾತ್ರೆ ಅನ್ನಿಸ್ತಾ ಇದೆ ನೋಡಿದ್ರೆ. ಚೇಂಜ್ ಮಾಡಬೇಕು, ಹೊಸ ತೊಗೊಂಡಿನಿ, ಬಟ್ ಇನ್ನೂ ಚೇಂಜ್ ಮಾಡಿಲ್ಲ, ಚೇಂಜ್ ಮಾಡ್ತೀನಿ. ಅದು ಬಿಟ್ಟರೆ ಇದೊಂದು ವೇಗಾದ ಅನ್ಸುತ್ತೆ, ಎಲ್ಲ ಹೋಗೇ ಬಿಟ್ಟಿದೆ ಕಲರ್ ಇದ್ರದ್ದು. ಇದು ಮಿರರ್ ಕಮ್ ಹೇರ್ ಕೋಮ್ ಇದು. ಇದರಲ್ಲಿ ಹಿಂಗೆ ಬ್ರಷ್ ಬರುತ್ತೆ. ಸೊ ಕಾಂಪ್ಯಾಕ್ಟ್ ಹೇರ್ ಬ್ರಷ್ ಇದು. ಸೊ ಆಫೀಸಲ್ಲಿ ಏನಾದರೂ ಟ್ಯಾಂಗಲ್ ಆಗಿದೆ ಅಂತ ಅನ್ಸಿದ್ರೆ ಒಂದ್ಸಲಿ ಬ್ರಷ್ ಮಾಡ್ಕೊಳ್ಳೋಕ್ಕೆ ಅಂತ ಇಟ್ಕೊಂಡಿರ್ತೀನಿ ಎಮರ್ಜೆನ್ಸಿಗೆ. ತುಂಬ ಏನು ಯೂಸ್ ಆಗಲ್ಲ ಇದು, ಬಟ್ ಏನಾದರೂ ನೆಸೆಸಿಟಿ ಇದ್ದಾಗ ಅಂತ. ಅದು ಬಿಟ್ಟರೆ ಇದು ಲೆನ್ಸ್ ಕಾರ್ಟಲ್ಲಿ ತೊಗೊಂಡಿದ್ದು ಸನ್ಗ್ಲಾಸ್ ಇದು, ಜಾನ್ ಜೇಕಬ್ಸ್ದು. ಇದು one of my favourite sunglass. ನಾನು ತುಂಬ ಯೂಸ್ ಮಾಡೋದು ಇದನ್ನೇ ಆ್ಯಕ್ಚುಲಿ. ಎಲ್ಲ ಟೈಮಲ್ಲೂ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲ ಡ್ರೆಸ್ಗೂ ಸೂಟ್ ಆಗುತ್ತೆ ಇದು ಅಂತ ಇದನ್ನು ಇಟ್ಕೊಂಡಿದ್ದೀನಿ. ಆಮೇಲೆ ಆದರೆ ಆಫೀಸಿಂದ ಬರ್ತಾ ಎಲ್ಲ ಯೂಸ್ ಮಾಡಲ್ಲ, ಬಿಸಿಲಿದ್ದಾಗ ಯೂಸ್ ಮಾಡ್ತೀನಿ ಅಂತ ಅಂದ್ಕೊಂಡು ಯಾವಾಗಲೂ ಇಟ್ಕೊಂಡಿರ್ತೀನಿ. ಆದರೆ ಹೊರಗಡೆ ಎಲ್ಲ ಹೋದಾಗ ಏನಾದರೂ ಹೈಕಿಂಗು, ಡೇ ಟ್ರಿಪ್ಗೆಲ್ಲ ಹೋದಾಗ ಇರುತ್ತೆ, ಯೂಸ್ ಮಾಡ್ತೀನಲ್ಲ, ಸೊ ಯಾವಾಗಲೂ ಬ್ಯಾಗಲ್ಲೇ ಇರುತ್ತೆ. ಅದನ್ನು ಬಿಟ್ಟರೆ ಒಂದು ಪರ್ಫ್ಯೂಮ್ ಇದೆ ಇದು. ಇದು ಸ್ಕಿನ್ದು ಆ್ಯಕ್ಚುಲಿ ಸೆಲೆಸ್ಟೆ ಅಂತ. ಇದನ್ನು ಏನು ಜಾಸ್ತಿ ಯೂಸ್ ಮಾಡಲ್ಲ, ಇನ್ನೂ ಇಷ್ಟಿದೆ, ನಾನು ತುಂಬ ಏನು ಯೂಸ್ ಮಾಡಲ್ಲ, ಸುಮ್ಮನೆ ಇಟ್ಕೊಂಡಿದ್ದೀನಿ ಯಾವಾಗಾದರೂ ಯೂಸ್ ಮಾಡಬೇಕು ಅನ್ನಿಸ್ದಾಗ ಇರಲಿ ಅಂತ. ಅದನ್ನು ಬಿಟ್ಟರೆ ಇದೊಂದು ಹ್ಯಾಂಡ್ ಕ್ರೀಮ್ ಇದೆ. ಇದು ಬಾತ್ ಆ್ಯಂಡ್ ಬಾಡಿ ವರ್ಕ್ಸ್ದು ಅನಿಸುತ್ತೆ. ಹೌದು, ಓಟ್ ಮೀಲ್ ಹ್ಯಾಂಡ್ ಕ್ರೀಮ್ ಇದು. ಇದು ಯಾವಾಗಲೂ ಇರುತ್ತೆ. ಅದು ಬಿಟ್ಟರೆ ಇವಾಗ ರೀಸೆಂಟಾಗಿ ಇದೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ, ಡ್ರೈ ಫ್ರೂಟ್ಸ್ ಇಟ್ಕೊಳ್ಳೋದನ್ನು. ಈಗ ಒಂದು ಸ್ವಲ್ಪ ಒಂದು ಮಂತಿಂದ ಇಟ್ಕೊಂಡು ಹೋಗ್ತಾಯಿನಿ, ತಿಂತೀನಿ ಆ್ಯಕ್ಚುಲಿ. ಒಂದು ತ್ರೀ ಡೇಸ್ ಒನ್ಸ್ಗೆ ರೀಫಿಲ್ ಮಾಡ್ತೀನಿ, ಆಫೀಸಲ್ಲಿ ಏನಾದ್ರು ತಿನ್ನಬೇಕು ಅನ್ಸಿದ್ರೆ ತಿನ್ನೋಕ್ಕೆ ಅಂತ.
ಸೊ ಇದೊಂದು. ಅದು ಬಿಟ್ಟರೆ ಎಮರ್ಜೆನ್ಸಿಲಿ ಏನಾದ್ರು ತಿನ್ನಬೇಕು ಅನ್ಸಿದ್ರೆ ಇರಲಿ ಅಂತ ಒಂದು ಕಿಟ್ಕ್ಯಾಟ್ ಇಟ್ಕೊಂಡಿದ್ದೀನಿ. ನಾನೇನು ತಿಂದಿಲ್ಲ, ಇದಾಗಲೇ ಒಂದು ವಾರ ಆಯಿತು ಇಟ್ಕೊಂಡು, ಅಪರೂಪಕ್ಕೆ ತಿಂತೀನಿ. ಅದು ಬಿಟ್ಟರೆ ಇದೊಂದು ಕಾರ್ಡ್ ಹೋಲ್ಡರ್ ಇದೆ. ಈ ಕಾರ್ಡ್ ಈ ಕಾರ್ಡ್ ಹೋಲ್ಡರಲ್ಲಿ ಇರೋದೆಲ್ಲ ಇಂಡಿಯನ್ ಕಾರ್ಡ್ಸೇ. ಒಂದೇ ಒಂದಿದೆ ಜರ್ಮನ್ ಕಾರ್ಡು, ಅದನ್ನು ಏನು ಜಾಸ್ತಿ ಯೂಸ್ ಮಾಡಲ್ಲ ನಾನು, ಸುಮ್ಮನೆ ಎಮರ್ಜೆನ್ಸಿಗೆ ಅಂತ ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಒಂದು ಕ್ಲಚ್ ಇದೆ, ಇದು ತುಂಬ ಯೂಸ್ ಮಾಡ್ತೀನಿ. ಹ್ಞೂ ಆಮೇಲೆ ಈ ಥರದೊಂದು ಬಾಕ್ಸ್ ಇದೆ, ಚೆನ್ನಾಗಿದೆ ಬಾಕ್ಸ್, ಕ್ಯೂಟಾಗಿ ಅಂತ ಇಟ್ಕೊಂಡಿದ್ದೀನಿ. ಇದರೊಳಗೆ ಇಯರ್ಫೋನ್ಸ್ ಇದೆ. ನಾನು ಅರ್ಜೆಂಟಾಗಿ ಯಾವ್ದಾದ್ರು ಮೀಟಿಂಗ್ ತೊಗೊಬೇಕಂದ್ರೆ ಈ ಏರ್ಪಾಡ್ಸು ಹೆಡ್ಫೋನ್ಸ್ ಎಲ್ಲ ಬ್ಲೂಟೂತ್ ಕನೆಕ್ಟ್ ಮಾಡೋಕ್ಕೆ ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ಬೇಗ ಬೇಗ ಇದನ್ನು ಯೂಸ್ ಮಾಡ್ತೀನಿ. ಕೆಲವು ಸಲ ಅದರೆಲ್ಲ ಚಾರ್ಜ್ ಇರೋಲ್ಲ, ಸೊ ಎಮರ್ಜೆನ್ಸಿಗೆ ಯಾವಾಗಲೂ ಇಯರ್ಫೋನ್ಸ್ ಇಟ್ಕೊಳ್ತೀನಿ. ನಾನು ninety percent of the time ಇಯರ್ಫೋನ್ಸೇ use ಮಾಡೋದು. ಅದನ್ನು ಬಿಟ್ಟರೆ ಫೇಸ್ ವೈಪ್ಸ್ ಇದು, ಇದನ್ನು ತುಂಬ ಕಡಿಮೆ ಯೂಸ್ ಮಾಡೋದು, ಬಟ್ ಇಟ್ಕೊಂಡಿರ್ತೀನಿ ಬೇಕಾಗತ್ತೆ ಅಂತ. ಅಷ್ಟೇ ಅನಿಸುತ್ತೆ. ಹ್ಞೂ ಈ ಮೇನ್ ಕಂಪಾರ್ಟ್ಮೆಂಟಲ್ಲಿ ಅಷ್ಟೇ ಖಾಲಿ ಆಯಿತು. ಅದನ್ನು ಬಿಟ್ಟರೆ ಇನ್ನೇನಿದೆ? ಹ್ಞೂ ಇದರಲ್ಲಿ ಒಂದು ಸ್ಯಾನಿಟರಿ ನ್ಯಾಪ್ಕಿನ್ ಇದೆ ಎಮರ್ಜೆನ್ಸಿಗೆ ಅಂತ, ಅದು ಯಾವಾಗಲೂ ಅದರಲ್ಲೇ ಇರುತ್ತೆ. ಅದು ಬಿಟ್ಟರೆ ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ, ಇದಕ್ಕೇನು ಜಿಪ್ಪಿಲ್ಲ, ಸುಮ್ಮನೆ ಹಂಗೆ ಇದೆ. ಇದರಲ್ಲಿ ಮತ್ತೆ ಒಂದಷ್ಟು ಚಾಕ್ಲೇಟ್ಸ್ ಇಟ್ಕೊಂಡಿದ್ದೀನಿ. ಇದನ್ನು ಅದು ಎಷ್ಟು ದಿನದಿಂದ ಇದೆಯೋ ಗೊತ್ತಿಲ್ಲ ನನಗೆ, ಇಲ್ಲಿದೆ. ಇದು ಒಂದೆರಡು ಕ್ಯಾಂಡೀಸ್ ಇದೆ. ಅದು ಬಿಟ್ಟರೆ ಇದು ಆಫೀಸ್ದು I D, ಮನೆದು ಕೀ, ನಂದು ನನ್ನ ಕೀ ಚೈನ್ ಚೆನ್ನಾಗಿದೆ ನೋಡಿ, ವೈಲ್ಡ್ karnataka. ಇದನ್ನು ಮೋಸ್ಟ್ಲಿ ಮೈಸೂರಲ್ಲಿ ಯಾವುದೋ ಏನು ಹೇಳ್ತಾರೆ ಕಾರ್ನಿವಲ್ ಆದಾಗ ತೊಗೊಂಡಿದ್ದು. ನನ್ನ ಫೇವ್ರೇಟ್ ಕೀ ಚೈನ್ ಅದು, ಸೊ ಅದನ್ನೇ ಯೂಸ್ ಮಾಡ್ತೀನಿ ಇಲ್ಲಿ. ಇದು ನಂದು ಆಫೀಸ್ದು ಕೀ ಚೈನು. ಇದನ್ನು ಮೋಸ್ಟ್ಲಿ ಮೈಸೂರಲ್ಲೇ ಎಲ್ಲೋ ತೊಗೊಂಡಿದ್ದು, ವುಡನ್ದು, ಅದಕ್ಕೆ ಇದನ್ನು ಯೂಸ್ ಮಾ I think ಚನ್ನಪಟ್ಟಣದಲ್ಲಿ ತೊಗೊಂಡಿದ್ದ ಇದು, ನಂಗೆ ಮರ್ತೋಗ್ಬಿಟ್ಟಿದೆ. ಆದರೆ ಅದೇ ಥರ ಇದೆ ನೋಡಿ, ನನಗೆ ಗೊತ್ತಿಲ್ಲ ಎಲ್ಲಿ ತೊಗೊಂಡಿದ್ದು ಅಂತ, ಬಟ್ ಇದನ್ನು ಯೂಸ್ ಮಾಡ್ತಾಯಿನಿ. ಅದನ್ನು ಬಿಟ್ಟರೆ ಇನ್ನೊಂದು ಪುಟಾಣಿ ಕ್ಲಚ್ ಇದೆ, <laughs> ಇದು ಹೋಯ್ತು ಪರ್ಲ್ ಕ್ಲಚ್. ಇದನ್ನೇನು ಯೂಸೇ ಮಾಡಲ್ಲ ನಾನು, ಸುಮ್ಮನೆ ಇಟ್ಕೊಂಡಿನಿ ಪುಟಾಣಿ ಕ್ಲಚ್, ಚೆನ್ನಾಗಿದೆ ಅಂತ. ಇನ್ನೇನಿದೆ? ಹಾಂ, ಇದು ನನ್ನ ಲಿಪ್ ಗ್ಲಾಸ್, ಇದು ಯಾವಾಗಲೂ ಇರುತ್ತೆ, ನಾನು ಯೂಸ್ ಮಾಡೋ ಲಿಪ್ ಗ್ಲಾಸ್ ಇದು. ಬರ್ಟ್ಸ್ ಬಿದು ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪ ಆಯಿಲಿ, ಬಟ್ ನಂದು ಡ್ರೈ ಸ್ಕಿನ್ ಇರೋದ್ರಿಂದ ನಂಗೆ ಸೂಟ್ ಆಗುತ್ತೆ. ಅದನ್ನು ಬಿಟ್ಟರೆ ಒಂದು ಎರಡು ಮೂರು ಲಿಪ್ಸ್ಟಿಕ್ ಇದೆ. ನಾನು ಸದ್ಯಕ್ಕೆ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ಬಾಬಿ ಬ್ರೌನ್ದು ಇವಾಗ ಹಾಕಿರೋದಿದೆ. ಆದರೆ ಇಲ್ಲೂ ಇನ್ನೂ ಒಂದೆರಡಿದೆ, ಇದು ಬಾಬಿ ಬ್ರೌನು. ಇದನ್ನೆಲ್ಲ ಯೂಸ್ ಮಾಡ್ತಿಲ್ಲ, ಯಾಕೆ ಇಟ್ಕೊಂಡಿದ್ದೀನಿ ಅಂತ ನನಗೂ ಗೊತ್ತಿಲ್ಲ, ತೆಗೆಯೋದು ಮರ್ತುಬಿಟ್ಟಿದ್ದೀನಿ ಅಂತ ಅನಿಸುತ್ತೆ. ಇದು ನಾಯ್ಕದು.
ಅಷ್ಟೇ, ಇನ್ನೇನು ಇಲ್ಲ. ಓ, ಇಷ್ಟು ನಾನು ಇನ್ನೂ ತುಂಬ ಇರುತ್ತೆ ಏನೇನು ಅಂತ ಅಂದ್ಕೊಂಡಿದ್ದೆ, ಬಟ್ ಬೇಗನೆ ಮುಗ್ದೋಯ್ತು. ಇಷ್ಟೇ ನೋಡಿ ನನ್ನ ಬ್ಯಾಗಲ್ಲಿರೋದು. ಇದನ್ನು ಬಿಟ್ಟರೆ ನಾನೇನಾದರೂ ಡೇ ಟ್ರಿಪ್ಗೆ ಹೋಗ್ತಾಯಿದ್ರೆ ಒಂದಷ್ಟು ಫ್ರೂಟ್ಸು ಅದು ಇದು ಇಟ್ಕೊಂಡಿರ್ತೀನಿ. So I think that's it. ಇನ್ನೇನು ಇಂಟ್ರೆಸ್ಟಿಂಗ್ ಆಗಿರೋದು ಏನೂ ಇಲ್ಲ ಗೈಸ್. ಫ್ಯಾನ್ಸಿ ಫ್ಯಾನ್ಸಿ ಆಗಿರೋದು ನೀವೇ ನೋಡಿದ್ರೆ ಎಲ್ಲ ಎಸೆನ್ಷಿಯಲ್ಸು, ಏನು ವೇಸ್ಟ್ ಆಗಿರೋದು ಏನೂ ಇಲ್ಲ ಅಂತ ಅನ್ಕೋತೀನಿ. ಸೊ ಕ್ಯಾರಿ ಮಾಡೋಕ್ಕೂ ಬ್ಯಾಗು ಈಸಿಯಾಗಿದೆ. I think ಈ ಬ್ಯಾಗ್ಗೆ ರಿಟೈರ್ಮೆಂಟ್ ಕೊಡೋ ಟೈಮು ಬಂದಿದೆ ಅನಿಸುತ್ತೆ, ನೋಡೋಣ. That was it ನನ್ನ what's in my bag video. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಿಮಗೆ ಯಾವ ಐಟಮ್ ತುಂಬ ಎಸೆನ್ಷಿಯಲ್ ಅನ್ನಿಸ್ತು, ಯಾವುದು ತುಂಬ ವಿಯರ್ಡ್ ಅನ್ನಿಸ್ತು ಅಂತ ನನಗೆ Comment ಬಾಕ್ಸಲ್ಲಿ ಹೇಳಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು Like ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ Subscribe ಮಾಡಿ ಅಂತ ಹೇಳ್ತಾ ನನ್ನ ಈ ವಾಟ್ಸ್ ಇನ್ my bag ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye.